ಅಪ್ಪು ಅಣ್ಣನ್ ನೋಡ್ತಾಳೆ ಇಲ್ಲಿ. ಅಪ್ಪ ರೇ ಯಶ, ಇಲ್ಲಿ ಚಿನ್ನ ನೋಡ್ತಾನೆ.
Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಮಧ್ಯಾಹ್ನದಿಂದ ವ್ಲಾಗ್ನ ಶುರು ಮಾಡಿದ್ದೀನಿ. ಇನ್ನು ನನ್ನ ತಮ್ಮನ ಹೆಂಡ್ತಿಗೆ ಡೆಲಿವರಿ ಕೂಡ ಆಗಿತ್ತು I T Chunchanagiri ಹಾಸ್ಪಿಟ್ಲಲ್ಲಿ. ಹಂಗಾಗಿ ನೋಡ್ಕೊಂಬರೋಣ ಅಂತೇಳಿ ಹೊರಡ್ತಾ ಇದ್ದೀವಿ ಇವಾಗ. ಟೈಮ್ ಬಂದು ಆಲೇ ಹನ್ನೆರಡುವರೆ ಆಗಿದೆ. ಸೋಮವಾರ ಹೋಗೋಣ ಅಂತೇಳಿ ಅಂದ್ಕೊಂಡಿದ್ದೆ. ಅಮ್ಮ ಭಾನುವಾರ ರಜೆ ಇದೆ ನನಗೆ, ಭಾನುವಾರನೇ ಹೋಗ್ಬಿಟ್ಟು ನೋಡ್ಕೊಂಬರೋಣ ಅಂತ ಹೇಳಿದ್ರು. ನಾನು ಮನೇಲೇ ಇರ್ತೀನಲ್ವ, ಹಂಗಾಗಿ ಯಾವಾಗ ಹೋದ್ರೂ ನಡೆಯುತ್ತೆ ಅಂತ ಹೇಳ್ಬಿಟ್ಟು ಸೋಮವಾರ ಹೋಗೋಣ, ಭಾನುವಾರ ಸ್ವಲ್ಪ ಡ್ಯೂಟಿ ಇರುತ್ತೆ ಅಂತ ಹೇಳಿದರು ಶಿವು. ಹಂಗಾಗಿ ಇನ್ನು ಸೋಮವಾರ ಆದರೆ ರಜಾ ಕೊಡೋದಿಲ್ಲ, ಭಾನುವಾರನೇ ಹೋಗಿ ನೋಡ್ಕೊಂಬರೋಣ ಅಂದರು ಅಮ್ಮ. ಹಂಗಾಗಿ ಇವತ್ತೇ ಹೊರಟಿದ್ದೀವಿ. ಇನ್ನು ಹೋಗ್ತಾ ದಾರೀಲಿ ಬಟ್ಟೆ ಕೂಡ ತೊಗೊಳ್ಳೋಣ ಅಂತೇಳಿ ಹೋಗಿದ್ವಿ. ಯಶು ಕೂಡ ತುಂಬಾ ಹಠ ಮಾಡಿ ಅವಳು ಕೂಡ ಶಿವು ಹತ್ರ ಹೊಸ ಬಟ್ಟೆ ತೆಗೆಸ್ಕೊಂಡಿದ್ದಾಳೆ. ಅವಳು ಕೂಡ ಇವತ್ತು ಅದೇ ಬಟ್ಟೆನೇ ಹಾಕ್ಕೊಂಡಿದ್ದಾಳೆ, ಕಲರ್ ಚೇಂಜ್ ಅಷ್ಟೇ. ಶಿವುಗೆ ನಾವು ಬಸ್ಸಲ್ಲೇ ಹೋಗಿ ನೋಡ್ಕೊಂಬರ್ತೀವಿ ಬಿಡು ಅಂತ ಹೇಳಿದ್ವಿ. ಇಲ್ಲ ಬೇಡ, ರಶ್ ಇರುತ್ತೆ ಬಸ್ಸು, ಇವಾಗ ಭಾನುವಾರ ಆಗಿರೋದ್ರಿಂದ ನಾನೇ ಕರ್ಕೊಂಡೋಗಿ ಕರ್ಕೊಂಬರ್ತೀನಿ ಅಂತ ಹೇಳಿ ಅವರೇ ಬಂದರು. ಇನ್ನು ನನ್ನ ತಮ್ಮನ ಮಗಳು ದೊಡ್ಡವಳು ಪ್ರಣೀತಾ ಕೂಡ ನಮ್ಮ ಜೊತೆನೇ ಬಂದಿದ್ಲು. ಅವಳಿಗೆ ಅಮ್ಮ ಎರಡರಿಂದ ಮೂರು ಸತಿ ಮನೇಲಿ ತಲೆ ಬಾಚ್ಕೊಟ್ಟಿದ್ರು, ಸ್ನಾನ ಮಾಡಿದ್ಲಲ್ವ, ಹಂಗಾಗಿ ಅದು ಗಾಳಿಗೂ ಅದಕ್ಕೂ ಎಲ್ಲ ಹಾರಾಡಿ ಕೂದಲೆಲ್ಲ ಹರ್ಗೋಗ್ಬಿಟ್ಟಿತ್ತು. ಹಂಗಾಗಿ ಅಮ್ಮ ಮತ್ತೆ ಕಾರಲ್ಲೇ ಅವಳಿಗೆ ರೆಡಿ ಮಾಡ್ತಿದ್ರು. ಇನ್ನು ನಾವು ಮಧ್ಯಾಹ್ನ ಹೊರಟಿದ್ರಿಂದ ಊಟ ಕೂಡ ಅಲ್ಲೇ ಮುಗಿಸ್ಕೊಂಡು ಬಂದ್ವಿ. ಮತ್ತು ಇಲ್ಲಿಂದ ಹೋಗೋದ್ರೊಳಗಡೆ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ನನಗೆ ಯಾಕೋ ಈ ನಡುವೆ ತುಂಬಾ ಒಂಥರ ಹೊಟ್ಟೆ ನೋವು ಬರೋಕ್ಕೆ ಶುರುವಾಗ್ಬಿಟ್ಟಿದೆ. ಹೋಟ್ಲಲ್ಲಿ ಊಟ ಮಾಡಿದ್ರೆ ಸಾಕು ನಂಗೆ ಹೊಟ್ಟೆ ನೋವು ಬರುತ್ತೆ. ಮೋಸ್ಟ್ಲಿ ಹೋಟ್ಲಲ್ಲಿ ಸೋಡಾ ಎಲ್ಲ ಹಾಕ್ತಾರೆ ಅಂತ ಹೇಳ್ತಾಯಿದ್ರು ಶಿವು. ಅವರು ಹೊರ್ಗಡೆ ಓಡಾಡೋದ್ರಿಂದ ಅವ್ರಿಗೆ ತಿಂದು ಅಭ್ಯಾಸ ಇದೆ, ನನಗೆ ಅಷ್ಟು ಅಭ್ಯಾಸ ಇಲ್ಲ. ಹಂಗಾಗಿ ನನಗೆ ಹೋಟ್ಲಲ್ಲಿ ತಿಂದರೆ ಹುಷಾರಿಲ್ದಂಗೆ ಆಗ್ಬಿಡುತ್ತೆ. ಇನ್ನು ಯಶುಗೆ ಬ್ರೆಸ್ಟ್ ಮಿಲ್ಕ್ ಕೊಡೋದ್ರಿಂದ ಅವಳಿಗೂ ಏನಾದ್ರು ಹುಷಾರಿಲ್ದಂಗೆ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಹೋಟ್ಲಲ್ಲಿ ಜಾಸ್ತಿ ಊಟ ಮಾಡೋದಿಲ್ಲ. ಹಂಗಾಗಿ ಆದಷ್ಟು ಮನೇಲೇ ಊಟ ಮಾಡ್ಕೊಂಡು ಬರಲಿಕ್ಕೆ ಟ್ರೈ ಮಾಡ್ತೀನಿ. ಇವತ್ತು ಕೂಡ ಮನೇಲೇ ಊಟ ಮಾಡಿ ಬಂದಿದ್ವಿ. ಇಲ್ಲೇ ಹತ್ರ ಆಗುತ್ತಲ್ವ ನೋಡಿಕೊಂಡು ಹಿಂಗೆ ಹೋಗ್ಬಿಡೋಣ ಅಂತೇಳಿ. ಇವಾಗೆಲ್ಲ ಊರಿಗೆಲ್ಲ ಹೋಗೋದಿಲ್ಲ, ಬರೀ ಇಲ್ಲೇ ಪಾಪು ನೋಡಿಕೊಂಡು ವಾಪಸ್ಸು ಹೊರಟೋಗ್ಬಿಡ್ತೀವಿ ಹಿಂಗೇನೆ. ಇನ್ನು ನಮ್ಮ ಕಡೆ ಈ ನಾಗಮಂಗಲ ಸೈಡ್ ಬತ್ತು ಅಂತ ಅಂದರೆ ಇದೇನೇ ದೊಡ್ಡ ಹಾಸ್ಪಿಟ್ಲು. ಏನಾದರೂ ಸೀರಿಯಸ್ ಆದರೂ ಅಷ್ಟೇ, ಈ ಥರ ಡೆಲಿವರಿ ಏನೇ ಇದ್ರೂ ನಾವು ಈ ಹಾಸ್ಪಿಟ್ಲಿಗೆ ಬರಬೇಕು. ನಮಗೆ ಇದೇ ತುಂಬ ನಿಯರ್ ಅಂತಲೇ ಹೇಳ್ಬೋದು. ಹಂಗಾಗಿ ಅವರು ಕೂಡ ಇಲ್ಲೇ ಅಡ್ಮಿಟ್ ಮಾಡಿದರು. ನನಗೆ ಗಗನು ಇಲ್ಲೇ ಡೆಲಿವರಿ ಆಗಿದ್ದು. ಮೊದಲೆಲ್ಲ ಹಾಸ್ಪಿಟ್ಲು ಇಷ್ಟು ಚೆನ್ನಾಗಿರಲಿಲ್ಲ. ಈ ನಡುವೆ ತುಂಬಾ ದೊಡ್ಡದಾಗೆ ಕಟ್ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಮೊದಲು ಸ್ವಲ್ಪ ಕಟ್ಟಿದ್ರು, ಆವಾಗೆಲ್ಲ ಅಷ್ಟು ಫೆಸಿಲಿಟೀಸು ಸ್ವಲ್ಪ ಕಡಿಮೆನೇ. ಈ ನಡುವೆ ಅಂತೂ ತುಂಬಾ ಚೆನ್ನಾಗಿ ಮಾಡಿಬಿಟ್ಟಿದ್ದಾರೆ ಹಾಸ್ಪಿಟ್ಲನ್ನ. ಇವಾಗ ಸ್ವಾಮೀಜಿ ಬೇರೆ ಇದ್ದಾರಲ್ವ, ಹಂಗಾಗಿ ಎಲ್ಲ ನೀಟಾಗಿ ನೋಡಿಕೊಂಡು ಮಾಡಿಸ್ತಿದ್ದಾರೆ ಅಂತೇಳಿ ಅಂದ್ಕೊಂಡಿದ್ದೀನಿ. ಆ ದೇವಸ್ಥಾನನೂ ಅಷ್ಟೇ, ಅಲ್ಲಿ ತುಂಬಾ ಚೆನ್ನಾಗಿದೆ ಚುಂಚನಗಿರಿಲಿ ಇವಾಗೆಲ್ಲ. ಮೊದಲು ಆ ಥರ ಇರಲಿಲ್ಲ. ಇನ್ನು ನಾವು ಕೂಡ ಬಂದ್ವಿ. ಇನ್ನು ನಮ್ಮ ದೊಡ್ಡಮ್ಮ ಕೂಡ ಇದ್ದರು. ನನ್ನ ತಂಗಿ, ನನ್ನ ತಂಗಿ ಮಕ್ಕಳು ಮತ್ತು ನಮ್ಮ ಅಕ್ಕನ ಮಕ್ಕಳು ಬಂದಿದ್ದರು. ಅವರು ಕೂಡ ಇಲ್ಲೇ ಇದ್ದರು. ನನ್ನ ತಮ್ಮನೂ ಕೂಡ ಇಲ್ಲೇ ಇದ್ದ. ಹಂಗಾಗಿ ಫಸ್ಟು ಇವ್ರನ್ನೇ ಮಾತಾಡ್ಸ್ಕೊಂಬಿಟ್ಟು ಆಮೇಲೆ ಪಾಪು ನೋಡೋಣ, ನಮ್ಮ ವಾರ್ಡು ಎಲ್ಲ ಯಾವುದು ಅಂತ ಎಲ್ಲ ಕೇಳಬೇಕಲ್ವ, ಹಂಗಾಗಿ ಇಲ್ಲೇ ನಿಂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ವಿ. ಇನ್ನು ಅವರು ಆಸ್ಪತ್ರೆ ಸಿಬ್ಬಂದಿಗಳು ನೆಲ ಎಲ್ಲ ಒರೆಸೋದು, ಗುಡಿಸೋದು ಅದೆಲ್ಲ ಮಾಡ್ತಾಯಿದ್ರು. ಹಂಗಾಗಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಆಮೇಲೆ ಬಿಡ್ತೀವಿ, ಇವಾಗ ಡಾಕ್ಟ್ರು ರೌಂಡ್ಸ್ಗೆ ಬಂದಿದ್ದಾರೆ ಅಂತ ಹೇಳಿದ್ರು. ಹಂಗಾಗಿ ನಾವು ಸ್ವಲ್ಪ ಹೊತ್ತು ಕೂತ್ಕೊಂಡು ವೆಯ್ಟ್ ಮಾಡೋಣ ಅಂತ ಹೇಳಿ ಕೂತ್ಕೊಂಡಿದ್ದೀವಿ. ಇನ್ನು ಯಶುನ ನಮ್ಮ ಅಕ್ಕನ ಮಕ್ಕಳು, ತಂಗಿ ಮಕ್ಕಳು ಮತ್ತು ನನ್ನ ತಮ್ಮನ ಮಗಳು ಎಲ್ಲರೂ ಸೇರಿಕೊಂಡು ಆಟ ಆಡಿಸ್ತಾಯಿದ್ರು. ಯಶುಗೆ ನನ್ನ ತಂಗಿ ಮಕ್ಕಳೆಲ್ಲ ಚಿಕ್ಕ ಮಕ್ಕಳಿದ್ದಾರಲ್ಲ, ಹಂಗಾಗಿ ಅವ್ರ ಜೊತೆ ತುಂಬ ಚೆನ್ನಾಗಿ ಆಟ ಆಡ್ತಾಳೆ ಅಂತಲೇ ಹೇಳ್ಬೋದು. ಅವಳಿಗೂ ಅವರೆಲ್ಲ ಇಷ್ಟ ಆಗ್ತಾರೆ. ಇನ್ನು ಯಶುಗೆ ಮುಡಿ ಕೊಡಿಸಿದ್ವಲ್ಲ, ಹಂಗಾಗಿ ಶಿವು ಗಂಡು ಮಕ್ಕಳು ಬಟ್ಟೆ ಹಾಕಬೇಕು ಅಂತ ಹೇಳಿ ತುಂಬಾ ಇಷ್ಟಪಡ್ತಾಯಿದ್ರು. ಅವಳು ಶಿವು ಥರ ಹುಟ್ಟಿದ್ದಾಳೆ, ಹಂಗಾಗಿ ನನ್ನ ಥರ ಇಲ್ಲ ನೋಡಲಿಕ್ಕೆ. ಅವ್ರ ಥರ ಇರೋದ್ರಿಂದ ಅವರು ಒಂದೇ ಒಂದು ಸರಿ ಶರ್ಟು ಚಡ್ಡಿ ಇಲ್ಲ ಶರ್ಟು ಪ್ಯಾಂಟು ಏನಾದರೂ ಹಾಕೋಣ ಒಂದು ಸರಿ ಅಂತೇಳಿ ಹಾಕಿದ್ದಾರೆ ಇವತ್ತು. ಯಶು ಕೂಡ ತುಂಬ ಇಷ್ಟಪಟ್ಕೊಂಡು ಹಾಕ್ಸ್ಕೊಂಡಿದ್ದಾಳೆ. ಬಟ್ಟೆ ಅಂಗಡೀಲಿ ಬಟ್ಟೆ ತೊಗೋಬೇಕಾದ್ರೆ ದೊಡ್ಡ ಜಗಳನೇ ಮಾಡಿಬಿಟ್ಲು. ಕೈಲಿ ಇಟ್ಕೊಂಡು ಏನು ಮಾಡಿದ್ರು ಕೊಡ್ತಾನೆ ಇರಲಿಲ್ಲ, ಇದು ಬೇಕು ಬೇಕು ಅಂತ ಹೇಳ್ಬಿಟ್ಟು. ಅವಳಿಗಿನ್ನೂ ಇವಾಗ ಒಂಬತ್ತು ತಿಂಗಳು, ಎಷ್ಟು ಬುದ್ಧಿ ಇದೆ ಅಂತ ಹೇಳಿದ್ರೆ ನಮಗೂ ಅಷ್ಟು ಬುದ್ಧಿ ಇಲ್ಲ, ಅಷ್ಟು ಬುದ್ಧಿ ಉಪಯೋಗಿಸ್ತಾಳೆ ಅವಳು. ಅವರೇ ನೋಡ್ಬಿಟ್ಟು ಫ್ರೀಯಾಗೆ ತೊಗೊಂಡೋಗಿ ಏನು ಬಿಡಬೇಕು ಆ ಥರ ಹಠ ಮಾಡಲಿಕ್ಕೆ ಶುರು ಮಾಡಿಬಿಟ್ಲು. ಶಿವು ಹಂಗಾಗಿ ಕೊಡಿಸಿದ್ರು ಅವಳಿಗೂ ಒಂದು. ಇನ್ನು ನನ್ನ ತಂಗಿ ಮಗಳು ಡ್ಯಾನ್ಸ್ ಮಾಡ್ತೀನಿ ವೀಡಿಯೋ ಮಾಡು ಅಂತೇಳಿ ವೀಡಿಯೋ ಕೂಡ ಮಾಡಿಸ್ಕೊಂಡ್ಲು. ಇನ್ನು ನನಗೆ ಎಲ್ಲರ ಮುಂದೆ ವೀಡಿಯೋ ಮಾಡಲಿಕ್ಕೆ ತುಂಬಾ ಒಂಥರ ಮುಜುಗರ ಅಂತ ಅನಿಸುತ್ತೆ. ಹಂಗಾಗಿ ಲೈವಾಗೂ ಕೂಡ ವೀಡಿಯೋ ಮಾಡ್ಕೊಳ್ಳಲ್ಲ. ಈ ಕಡೆ ಎಲ್ಲ ಬಂದಾಗ ಅವ್ರಿಗೆ ಗೊತ್ತಿಲ್ದಂಗೆ ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡ್ಕೋತೀನಿ ಅಂತಲೇ ಹೇಳ್ಬೋದು. ಅವ್ರು ಯಾರಿಗೂ ನಾನು ವೀಡಿಯೋ ಮಾಡ್ಕೊಳ್ಳೋದು ಗೊತ್ತಿಲ್ದಲೇ ನಾನು ವೀಡಿಯೋ ಮಾಡೋದು. ಹಂಗಾಗಿ ಅಷ್ಟೊಂದು ಕ್ಲಿಯರೆನ್ಸಾಗಿ ನಂದು ವೀಡಿಯೋಸ್ ಯಾವುದೂ ಬರೋದಿಲ್ಲ. ನನಗೆ ಇನ್ನೂ ಯೂಟ್ಯೂಬು ಜರ್ನಿ ಇದು ಹೊಸದಲ್ವ, ಹಂಗಾಗಿ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸು ತೊಗೋತಿದ್ದೀನಿ. ಒಂದು ಕಡೆ ಸ್ವಲ್ಪ ಭಯ ಅನಿಸುತ್ತೆ, ಒಂದು ಕಡೆ ಸ್ವಲ್ಪ ಬೇಜಾರಾಗುತ್ತೆ. ಅವರೇನಾದರೂ ಅನ್ಕೊತಾರೇನೋ, ನಮ್ಮದೆಲ್ಲ ಯಾಕೆ ವೀಡಿಯೋ ಮಾಡ್ಕೋತಾರೆ ಇವರು, ನಮ್ಮದೆಲ್ಲ ಏನಕ್ಕೆ ಹಾಕ್ತಾರೆ ಅಂತ ಅಂದ್ಕೊಂಬಿಡ್ತಾರೇನೋ ಅಂತ ಹೇಳಿ ಒಂದು ಕಡೆ ಭಯ ಅನಿಸುತ್ತೆ. ಒಂದು ಕಡೆ ಅಯ್ಯೋ ಏನು ಅನ್ಕೊಂತಾರೋ ಏನೋ ವೀಡಿಯೋ ಮಾಡಿದ್ರೆ ಅಂತೇಳಿ ನನಗೆ ಒಂಥರ ಮುಜುಗರ ಅನಿಸುತ್ತೆ. ಹಂಗಾಗಿ ಆದಷ್ಟು ಟ್ರೈ ಮಾಡ್ತೀನಿ ವೀಡಿಯೋ ಮಾಡ್ಕೊಳ್ಳೋಕ್ಕೆ, ಆದರೂ ಒಂದು ಸ್ವಲ್ಪ ಭಯ ಭಯ ಅನಿಸುತ್ತೆ. ಸದ್ಯಕ್ಕಿಷ್ಟು ಶುರು ಮಾಡ್ಕೊಂಡಿದ್ದೀನಿ. ಹೋಗ್ತಾ ಹೋಗ್ತಾ ಸರಿ ಹೋಗ್ಬೋದು, ನೋಡೋಣ ಅಂದ್ಕೊಂಡಿದ್ದೀನಿ. ಇನ್ನು ನಾವು ಕೂಡ ಪಾಪುನ ನೋಡಿಕೊಂಡು ಬೆಂಗಳೂರು ಕಡೆ ಹೊರಡ್ತಾ ಇದ್ದೀವಿ. ಇನ್ನು ನನ್ನ ತಮ್ಮನ ಹೆಂಡ್ತಿಗೆ ಗಂಡು ಮಗು ಆಗಿದೆ. ತಮ್ಮ ಅಂತ ಅಂದರೆ ನಮ್ಮ ದೊಡ್ಡಮ್ಮನ ಮಗ ಅವನು. ಸ್ವಂತ ತಮ್ಮಂಗೆ ಎರಡು ಹೆಣ್ಮಕ್ಳಿದೆ, ನನಗೆ ಒಂದು ಹೆಣ್ಣು ಒಂದು ಗಂಡು ಎರಡು ಮಕ್ಕಳಿದೆ. ಅವನು ನಮ್ಮ ಅಮ್ಮನ ಅಕ್ಕನ ಮಗ. ಹಂಗಾಗಿ ನಾವು ಆ ಥರ ಏನು ದೊಡ್ಡಮ್ಮನ ಮಕ್ಕಳು ಚಿಕ್ಕಮ್ಮನ ಮಕ್ಕಳು ಅಂತ ಏನು ಅಂದ್ಕೊಳ್ಳಲ್ಲ. ತಮ್ಮ ಅಕ್ಕ ತಂಗಿ ಹಂಗೇನೆ ಕರೆಯೋದು. ಆದ್ರೂ ಸ್ವಂತನ ಏನು ಅಂತ ಹೇಳ್ಬಿಟ್ಟು ಹೇಳ್ದೆ ಅಷ್ಟೇ. ಇನ್ನು ಪಾಪು ಕೂಡ ತುಂಬಾ ಮುದ್ದಾಗಿದ್ದಾನೆ, ನನ್ನ ತಮ್ಮನ ಥರನೇ ಇದ್ದಾನೆ ನೋಡಲಿಕ್ಕೆ ಅಂತಲೇ ಹೇಳ್ಬೋದು. ಇನ್ನು ನಾವು ಕೂಡ ಬಂದ್ವಿ ಮನೆಗೆ, ಬಂದು ಕಾಫಿ ಮಾಡಿಕೊಂಡು ಕುಡಿದು ಇನ್ನು ಅಡುಗೆ ಮಾಡಲಿಕ್ಕೆ ಶುರು ಮಾಡ್ಕೊಂಡಿದ್ದೀನಿ. ಯಶು ಕೂಡ ಅಮ್ಮನ ಹತ್ರ ಆಟ ಆಡ್ತಾ ಇದ್ದಾಳೆ. ಇನ್ನು ಶಿವನು ಕೂಡ ಊಟ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು, ಹಂಗಾಗಿ ಅಡುಗೆ ಮಾಡಲಿಕ್ಕೆ ಬಂದಿದ್ದೀನಿ. ಇವಾಗ ಮರಳೆ ಹುರುಳಿಕಾಳು ಕಟ್ಟಿದ್ವಿ ಮೊಳಕೆ ಬರಲಿಕ್ಕೆ ಅಂತ ಹೇಳ್ಬಿಟ್ಟು. ಅದು ಬಟ್ಟೆ ಮೇಲ್ಗಡೆ ಎಲ್ಲ ಮೊಳಕೆ ಬಂದ್ಬಿಟ್ಟಿದೆ, ಅಷ್ಟು ನೀಟಾಗಿ ಬಂದಿತ್ತು ಅಂತಲೇ ಹೇಳ್ಬೋದು ಮೊಳಕೆ. ಇನ್ನು ಅಮ್ಮ ಊರಿಗೆ ಹೋಗಿದ್ರಲ್ಲ, ಅವಾಗ ಈಗೊಂದು ಫೋರ್ ಡೇಸಲ್ಲಿ ಊರಿಗೆ ಹೋಗಿದ್ರು. ಹಂಗಾಗಿ ಊರ ಕಡೆ ಗದ್ದೆಯಲ್ಲಿ ಒಣಗಾನೆ ಸೊಪ್ಪು ಕೂಡ ಹುಟ್ಟಿತ್ತು ಅಂತ ಹೇಳ್ಬಿಟ್ಟು ಸೊಪ್ಪು ತೊಗೊಂಬಂದು ಇಟ್ಟಿದ್ರು. ಅದು ಇದು ಎರಡು ಹಾಕ್ಬಿಟ್ಟು ಇವತ್ತು ಮೊಳಕೆ ಹುರುಳಿಕಾಳು ಬಸ್ಸಾರು ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ನಮ್ಮ ಕಡೆ ಉಪ್ಪು ಸಾಂಬಾರು ಅಂತೀವಿ, ಬೆಂಗಳೂರು ಕಡೆ ಎಲ್ಲ ಬಸ್ಸಾರು ಅಂತ ಹೇಳ್ತಾರೆ. ಇನ್ನು ಸೊಪ್ಪನ್ನು ಕೂಡ ಎಲ್ಲ ನೀಟಾಗಿ ಕಟ್ ಮಾಡಿ ವಾಶ್ ಮಾಡಿಬಿಟ್ಟು ಇಟ್ಕೊಂಡಿದ್ದೀನಿ. ನಾನು ಸೊಪ್ಪನ್ನ ಮಾಮೂಲಿಯಾಗಿ ಕ್ಲೀನ್ ಮಾಡೋದು ನಿಮಗೆ ಆಲ್ರೆಡಿ ಒಂದು ವೀಡಿಯೋದಲ್ಲಿ ತೋರಿಸಿದ್ದೀನಿ. ಸ್ವಲ್ಪ ರಾಗಿ ಹಸಿಟ್ಟು ಹಾಕ್ಬಿಟ್ಟು ನೀಟಾಗಿ ಎಲ್ಲ ಒದ್ರುಬಿಟ್ರೆ ಹುಳಗಳು ಏನೇ ಇದ್ರೂ, ಸಣ್ಣ ಸಣ್ಣದ ಹುಳಗಳು ಎಲ್ಲ ಕ್ರಿಮಿಕೀಟಗಳೆಲ್ಲ ಇದ್ರೂ ಬಿದ್ದೋಗ್ಬಿಡುತ್ತೆ. ಆಮೇಲೆ ನಾವು ನೀರಲ್ಲಿ ವಾಶ್ ಮಾಡಿಕೊಂಡು ಸೊಪ್ಪನ್ನ ಕಟ್ ಮಾಡ್ಕೋಬೋದು. ನಾನು ಕೂಡ ಅದೇ ಥರನೇ ಮಾಡಿಕೊಂಡು ತೊಳೆದು ಇಟ್ಕೊಂಡಿದ್ದೀನಿ. ಇನ್ನೂ ಕಟ್ ಮಾಡ್ಕೊಂಡಿಲ್ಲ, ಇವಾಗ ಕಟ್ ಮಾಡ್ಕೋಬೇಕು. ಫಸ್ಟೇ ಕಟ್ ಮಾಡಿಬಿಟ್ರೆ ಅದು ನೀರಲ್ಲೆಲ್ಲ ಹೊರ್ಟೋಗ್ಬಿಡುತ್ತೆ, ಎಲೆ ಎಲ್ಲ ಚಿಕ್ಕ ಚಿಕ್ಕದಾಗಿದೆಯಲ್ವ, ಹಂಗಾಗಿ ಫಸ್ಟು ವಾಶ್ ಮಾಡಿ ಎಲ್ಲ ಮಾಡಿಬಿಟ್ಟು ಲಾಸ್ಟಲ್ಲಿ ಕಟ್ ಮಾಡ್ಕೋತೀನಿ. ಹಂಗಾಗಿ ಇವಾಗ ಸೊಪ್ಪನ್ನು ಕೂಡ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ತೊಗೊಂಡಿದ್ದೀನಿ. ಆಲ್ರೆಡಿ ಸೆಲ್ಫೆಲ್ಲ ನೀಟಾಗಿ ನಾನು ವಾಶ್ ಮಾಡಿ ಇಟ್ಕೊಂಡಿರ್ತೀನಿ. ನನಗೆ ಈ ಮಣೆ ಮೇಲೆಲ್ಲ ನೀಟಾಗಿ ಕಟ್ ಮಾಡಲಿಕ್ಕೆ ಬರೋದಿಲ್ಲ, ಜಾಸ್ತಿ ಸೆಲ್ಫ್ ಮೇಲೇ ಕಟ್ ಮಾಡ್ಕೊಳ್ಳೋದು ಎಲ್ಲನೂ. ಈರುಳ್ಳಿ ಇದು ಟೊಮೊಟೊ ಎಲ್ಲ ಇದ್ರ ಮೇಲೆ ಕಟ್ ಮಾಡ್ಕೋತೀನಿ, ನನಗೆ ನೀಟಾಗಿ ಬರುತ್ತೆ ಅಂತಲೇ ಹೇಳ್ಬೋದು ಇದ್ರ ಮೇಲೆ. ಇನ್ನು ಈ ಸೊಪ್ಪು ಒಣಗಾನೆ ಸೊಪ್ಪು ಅಂತ ಹೇಳ್ಬಿಟ್ಟು ಕಣ್ಣಿಗೆ ತುಂಬಾ ಒಳ್ಳೆಯದು ಈ ಸೊಪ್ಪು ತಿಂದರೆ. ಹಂಗಾಗಿ ನಾವು ತುಂಬಾ ಇಷ್ಟಪಟ್ಕೊಂಡು ಈ ಸೊಪ್ಪನ್ನ ತಿಂತೀವಿ. ಯಾವುದೇ ಥರ ಕಹಿ ಬರೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನಾನು ಮೊಳಕೆ ಕಟ್ಟಿರೋ ಕಾಳು ಇಲ್ಲ ಒಣಕಾಳು ಈ ಥರದಕ್ಕೆಲ್ಲ ಒಣಮೆಣ್ಸಿನ್ಕಾಯಿನೇ ಜಾಸ್ತಿ ಯೂಸ್ ಮಾಡೋದು. ಹಸಿಮೆಣ್ಸಿನ್ಕಾಯಿ ಗ್ಯಾಸ್ಟಿಕ್ಕು ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ನಮ್ಮ ಮನೇಲಿ ಯಾರೂ ತಿನ್ನೋದಿಲ್ಲ ಅಷ್ಟಾಗಿ. ಹಂಗಾಗಿ ನಾನು ಒಣಮೆಣ್ಸಿನ್ಕಾಯಿನ ಈ ಥರ ತವ ಮೇಲೆ ಒಂದು ಎರಡರಿಂದ ಮೂರು ಸ್ಪೂನು ಎಣ್ಣೆ ಹಾಕ್ಬಿಟ್ಟು ಹುರ್ಕೊಂಬಿಡ್ತೀನಿ. ಅದು ಸ್ವಲ್ಪ ಘಾಟು ಬರಬಾರ್ದು ಅಂತ ಹೇಳ್ಬಿಟ್ಟು, ಇಲ್ಲಾಂದರೆ ಸಾಂಬಾರು ಅಷ್ಟು ಚೆನ್ನಾಗಿ ಬರೋದಿಲ್ಲ. ಹಂಗಾಗಿ ಸ್ವಲ್ಪ ಈ ಥರ ಹುರ್ಕೊಂಬಿಟ್ಟು ಆಮೇಲೆ ಎತ್ತಿಟ್ಕೊಂಬಿಡ್ತೀನಿ.
ಇನ್ನು ನಮ್ಮ ಅಜ್ಜಿ ತುಂಬಾ ಚೆನ್ನಾಗಿ ಉಪ್ಪು ಸಾಂಬಾರು ಮಾಡ್ತಾಯಿದ್ರು ಅಂತಲೇ ಹೇಳ್ಬೋದು. ನಮ್ಮ ಅಜ್ಜಿ ಕೈ ಟೇಸ್ಟು ಅಂತಂದರೆ ನಮಗೊಂಥರ ಪಂಚಾಮೃತ ಇದ್ದಂಗೆ, ಅಷ್ಟು ಇಷ್ಟಪಟ್ಕೊಂಡು ತಿಂತಿದ್ವಿ ನಾವು. ಇನ್ನು ಒಂದು ಕಡೆ ಹುರುಳಿಕಾಳು ಸೊಪ್ಪು ಎರಡನ್ನೂ ಒಟ್ಟಿಗೆ ಹಾಕ್ಬಿಟ್ಟು ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನು ರುಬ್ಲಿಕ್ಕೆ ಹಾಕ್ಬೇಕಲ್ವ, ಹಂಗಾಗಿ ಬಿಸಿ ಸ್ವಲ್ಪ ಆರಲಿ ಅಂತ ಹೇಳ್ಬಿಟ್ಟು ಇಟ್ಟಿರೋದು. ಬಿಸಿದನ್ನೇ ರುಬ್ಬಕ್ಕೆ ಹೋಗ್ಬಿಟ್ರೆ ಅದು ಕೈಗೆಲ್ಲ ಸಿಡಿದ್ಬಿಡುತ್ತೆ. ಎಷ್ಟೋ ಸತಿ ಆ ಥರ ಮಾಡ್ಕೊಂಡಿದ್ದೀನಿ ನಾನು ಎಡವಟ್ಟು ಕೆಲಸನ, ಹಂಗಾಗಿ. ಇನ್ನು ಈ ಕಾಳು ಸೊಪ್ಪೊಳಗಡೆನೆ ಒಂದು ಟೊಮೊಟೊ ಕೂಡ ಬೇಯಿಸಿಟ್ಕೊಂಡಿದ್ದೆ. ಇನ್ನು ಜೀರಿಗೆ ಮತ್ತು ಬೆಳ್ಳುಳ್ಳಿ, ಮೆಣಸು, ಒಂದು ಟೊಮೊಟೊ ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ವಿಡಿಯೋ ಮಾಡೋದು ಅದು ಸ್ಕಿಪ್ ಆಗಿಬಿಟ್ಟಿದೆ, ಮಿಸ್ಸಾಗಿ. ಇನ್ನು ಕಾಯಿ ತುರಿ ಮತ್ತು ಇದಕ್ಕೆ ಸ್ವಲ್ಪ ಹುಣಸೆಹಣ್ಣು, ಒಣಮೆಣ್ಸಿನ್ಕಾಯಿ ಸುಟ್ಟಿದ್ನಲ್ವ, ಹಂಗಾಗಿ ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹಿತ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇಷ್ಟು ಹಾಕಿ ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು. ಇದು ಮಸಾಲೆ ಫಸ್ಟು ಗ್ರೈಂಡ್ ಆದಮೇಲೆ ಆಮೇಲೆ ಕಾಳನ್ನು ಸಹಿತ ಅದರೊಳಗಡೆನೆ ಹಾಕಿ ಒಂದು ಎರಡರಿಂದ ಮೂರು ರೌಂಡು ಸುತ್ತಿದ್ರೆ ಸಾಕು. ತುಂಬ ಏನು ಸಣ್ಣದಾಗೆ ಗ್ರೈಂಡ್ ಮಾಡೋ ಅವಶ್ಯಕತೆ ಏನಿಲ್ಲ. ಇದು ಉಪ್ಪು ಸಾಂಬಾರಿಗೆ ಸ್ವಲ್ಪ ತರಿ ತರಿಯಾಗಿದ್ರೇ ತುಂಬಾ ಟೇಸ್ಟ್ ಇರುತ್ತೆ ಸಾಂಬಾರು ಅಂತಲೇ ಹೇಳ್ಬೋದು. ನಾನಿಲ್ಲಿ ಒಂದು ಕಡಾಯಿಗೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನು ಎಣ್ಣೆ ಕೂಡ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಕಟ್ ಮಾಡಿರೋ ಅಂಥ ಈರುಳ್ಳಿ ಕೂಡ ಸೇರಿಸ್ಕೊತಾ ಇದ್ದೀನಿ. ಒಣಮೆಣ್ಸಿಕಾಯಿನೂ ಅದರಲ್ಲೇ ಹಾಕ್ಬಿಟ್ಟು ಅದನ್ನು ಸಹಿತ ಹಾಕೋತಾ ಇದ್ದೀನಿ. ಇನ್ನು ಬಸ್ತಿಟ್ಕೊಂಡಿದ್ದೀನಲ್ವ ಕಾಳು, ಅದನ್ನು ಕೂಡ ಅದು ಸಪ್ಪೆ ರಸ ಬೇರೆ ಮತ್ತು ಕಾಳು ಬೇರೆ ಸಪ್ರೇಟ್ ಮಾಡಿ ಇಟ್ಕೋತಾ ಇದ್ದೀನಿ. ಅದು ಸಪ್ಪೆ ರಸನ ಬಿಸಾಕಬಾರ್ದು, ಸಾಂಬಾರಿಗೆ ಆ್ಯಡ್ ಮಾಡಬೇಕು ಹಂಗಾಗಿ. ಇನ್ನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕೋತಾ ಇದ್ದೀನಿ. ಸೊಪ್ಪು ಕಾಳು ಬೇಯಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕಿದ್ದೆ ಹಂಗಾಗಿ. ಮತ್ತು ಇದಕ್ಕೆ ತುರಿದಿಟ್ಕೊಂಡಿರೋ ಅಂಥ ತೆಂಗಿನಕಾಯಿ ತುರಿನೂ ಸಹಿತ ಸೇರಿಸ್ಕೊಂಡು ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಅದು ಸಾಫ್ಟಾಗಿ ಬೇಯಬೇಕು ಈರುಳ್ಳಿ. ಇದು ಸೊಪ್ಪು ಮತ್ತು ಕಾಳಲ್ಲಿ ಜಾಸ್ತಿ ಏನು ಬೇಯಿಸೋ ಅಂಥ ಅವಶ್ಯಕತೆ ಏನಿಲ್ಲ, ಸ್ವಲ್ಪ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಕಾಯಿ ಕೂಡ ಸ್ವಲ್ಪ ಕೆಂಪು ಕಲರ್ ಆಗೋವರೆಗೂ ರೋಸ್ಟ್ ಮಾಡ್ಕೋಬೇಕು ಅಂತಲೇ ಹೇಳ್ತೀನಿ. ಇಲ್ಲ ಅಂತಂದರೆ ಅದು ಚೆನ್ನಾಗಿರಲ್ಲ, ಒಂಥರ ಹಸಿ ಹಸಿ ಥರ ಅಂತ ಅನಿಸುತ್ತೆ. ಹಂಗಾಗಿ ನಾವು ಚೆನ್ನಾಗಿ ರೋಸ್ಟ್ ಮಾಡ್ಕೋತೀವಿ ಇದು ಕಾಯಿನೂ ಈರುಳ್ಳಿನೂ. ಇನ್ನು ಕರಿಬೇವಿನ ಸೊಪ್ಪು ಕೂಡ ಖಾಲಿ ಆಗಿಬಿಟ್ಟಿತ್ತು ನಮ್ಮ ಮನೇಲಿ, ಹಂಗಾಗಿ ಅದನ್ನು ಆ್ಯಡ್ ಮಾಡ್ಕೊಂಡಿಲ್ಲ. ಇನ್ನು ಕಾಳು ಮತ್ತು ಸೊಪ್ಪು ಎರಡನ್ನೂ ಸೋರ್ಸಿಟ್ಕೊಂಡಿದ್ನಲ್ವ, ಅದನ್ನು ಕೂಡ ಇವಾಗ ಹಾಕ್ಕೊಂಡು ಅದಕ್ಕೂ ಕೂಡ ಮಿಕ್ಸ್ ಕೊಡ್ತಾಯಿದ್ದೀನಿ ಇವಾಗ. ಇದನ್ನು ಒಂದು ಎರಡರಿಂದ ಮೂರು ಮಿಕ್ಸ್ ಕೊಟ್ಬಿಟ್ಟು ನೀಟಾಗಿ ಒಂದು ಎರಡರಿಂದ ಮೂರು ನಿಮಿಷ ಬೇಯಿಸ್ಬಿಟ್ರೆ ಸಾಕು, ಪಲ್ಯ ರೆಡಿನೇ ಆಗಿಬಿಡುತ್ತೆ ಅಂತಲೇ ಹೇಳ್ಬೋದು. ಸಖತ್ ಟೇಸ್ಟಾಗಿರುತ್ತೆ ಮಾತ್ರ ತಿನ್ನಲಿಕ್ಕೆ. ನನಗಂತೂ ತುಂಬಾ ಇಷ್ಟ ಮೊಳಕೆ ಕಾಳು ಅಂತಂದರೆ. ನಮ್ಮ ಮನೇಲಿ ಅಮ್ಮ, ಶಿವು, ನಾನು ತುಂಬಾ ಇಷ್ಟಪಟ್ಕೊಂಡು ತಿಂತೀವಿ ಅಂತಲೇ ಹೇಳ್ಬೋದು. ಇನ್ನು ಇದಕ್ಕೆ ಮುದ್ದೆ ಕೂಡ ಮಾಡ್ಕೊಂಡಿದ್ದೆ. ನಮ್ಮನೆ ಬಸ್ಸಾಂಬಾರು ಮಾಡಿದ್ದೀವಿ ಅಂತ ಅಂದರೆ ಮುದ್ದೆ ಇರಲೇಬೇಕು. ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಅದ್ರ ಟೇಸ್ಟೇ ಬೇರೆ ಅಂತಲೇ ಹೇಳ್ಬೋದು. ಇನ್ನು ಅಮ್ಮ ನಾನು ಉಪ್ಪು ಸಾಂಬಾರು ಏನಾದರೂ ಮಾಡ್ತೀನಿ ಅಂತ ಹೇಳಿದ್ರೆ, ನಿಮ್ಮ ಅಜ್ಜಿ ಥರನೇ ಮಾಡ್ತೀಯ, ತುಂಬ ಚೆನ್ನಾಗಿರುತ್ತೆ ಮಾಡು ಅಂತ ಹೇಳಿ ನನ್ನ ಕೈಲೇ ಮಾಡಿಸ್ತಾರೆ. ಇನ್ನು ಈ ಸಾಂಬಾರಿಗೂ ಕೂಡ ಒಗ್ಗರಣೆ ಹಾಕ್ತೀನಿ ನಾನು. ಒಂದು ಬೆಳ್ಳುಳ್ಳಿ ಗೆಜ್ಜೆ ಹಾಕ್ಬಿಟ್ಟು ಒಣಮೆಣ್ಸಿನ್ಕಾಯಿ, ಸಾಸಿವೆನ ಮತ್ತು ಕರಿಬೇವನ್ನ ಎಣ್ಣೆಲಿ ಹಾಕ್ಬಿಟ್ಟು ರುಬ್ಬಿಟ್ಕೊಂಡಿರೋಂಥ ಮಸಾಲೆನ ಸೇರಿಸಿದ್ರೆ ಆಯಿತು. ತುಂಬ ಏನು ಬೇಯಿಸ್ಲಿಕ್ಕೆ ಹೋಗ್ಬಾರ್ದು ಸಾಂಬಾರನ್ನು ಕೂಡ. ಒಂದು ಎರಡರಿಂದ ಮೂರು ಕುದಿ ಬಂದರೆ ಸಾಕಾಗುತ್ತೆ. ಆಲ್ರೆಡಿ ಕಾಳು ಎಲ್ಲ ಬೇಯಿಸಿರ್ತೀವಲ್ವ, ಹಂಗಾಗಿ ನಮ್ಮನೇಲಿ ಉಪ್ಸಾರು, ಮುದ್ದೆ, ಕಾಳು ಈ ಥರ ನಾವು ಜಾಸ್ತಿ ರೆಡಿ ಮಾಡ್ಕೊತೀವಿ. ನಮಗಂತೂ ತುಂಬಾ ಇಷ್ಟ ಆಗುತ್ತೆ ಈ ಥರ ಅಂತ ಹೇಳ್ಬೋದು. ನೀವೊಮ್ಮೆ ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂತ ಹೇಳಿ ನನಗೂ ಕಮೆಂಟ್ಸ್ ಮಾಡಿ. ನನಗೂ ಇಷ್ಟ ಆಗುತ್ತೆ ನಾನು ಮಾಡಿರೋದನ್ನ ಶೇರ್ ಮಾಡಿ, ನೀವು ಕೂಡ ಮಾಡಿದ್ದೀರಿ ಅಂತ ಹೇಳ್ಬಿಟ್ಟು. ಇನ್ನು ನಾನು ಕೂಡ ಫಸ್ಟೇ ಊಟ ಮಾಡ್ಕೊಂಬಿಡ್ತೀನಿ, ಆಮೇಲೆ ಯಶುನ ಇಟ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು. ಇಲ್ಲ ಅಂತಂದರೆ ಅವಳು ಊಟ ಮಾಡಲಿಕ್ಕೆ ಬಿಡೋದಿಲ್ಲ, ಎಲ್ಲ ಕಿತ್ತಿ ಬಿಸಾಕ್ಬಿಡ್ತಾಳೆ. ಇನ್ನು ಶಿವನು ಕೂಡ ಡ್ಯೂಟಿ ಬೀಳ್ತು ಅಂತ ಹೇಳ್ಬಿಟ್ಟು ಅವರು ಕೂಡ ಊಟ ಮಾಡ್ತಿದ್ದಾರೆ. ನೋಡ್ತಾ ಇರ್ಬೋದು, ಅವ್ರಿಗೂ ಕೂಡ ತುಂಬಾ ಹಿಂಸೆ ಕೊಡ್ತಿದ್ದಾಳೆ ಅಂತಲೇ ಹೇಳ್ಬೋದು ಯಶು. ಇನ್ನು ಇವತ್ತಿನ ವ್ಲಾಗು ಇಷ್ಟೇ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳಿ ಕೇಳ್ಕೊತಿದ್ದೀನಿ. Bye friends.